ಅನ್ನಂಗಾತ್ ಗೊತ್ತಾ? ತಟ್ಟಿರ ನಿಮಗೆ, ಕಾಳು ನಿಮಗೆ ಅನ್ನಂಗಾತು. ಭುಜ ಹಂಗೆ ಹಾಕು, ಬೀಳ್ತತ್ ನೋಡು. ಇರ್ಲಿ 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 ಇರ್ಲಿ, ಹಾಕು.
ಆಯುಷ್ಮಾನ್, ಇಲ್ಲ.
ಮಾಡಬಾ. ಏ, ಹಳೆ ತಟ್ಟಿ ಕೊಟ್ಟು ಒಯ್ಯಲ್ಲ ನಾನು.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಫ್ರೆಂಡ್ಸ್ ಮನೆಗೆ ಕಿಟ್ಟಿ ಪಾರ್ಟಿಗೆ ಹೋಗ್ತಾ ಇದ್ದೀವಿ. ಬರ್ರಿ, ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ, ಎಲ್ಲಿ ಹೋಗ್ತೀವಿ, ಯಾರನ್ನ ಭೇಟಿ ಮಾಡ್ತೀವಿ, ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತೀನಿ. ಯಾವೆಲ್ಲ games ಆಡ್ತೀವಿ, ಯಾವ ರೀತಿ ಪಾರ್ಟಿ ನಡೆಯುತ್ತೆ ಇವತ್ತು ಡೇ ಟೈಮ್. ಇದು ಆ್ಯಕ್ಚುಲಿ ಮಧ್ಯಾಹ್ನ, ನೋಡೋಣ. ಆಯುಷ್ಮಾನ್, ಹಾಯ್ ಅಣ್ಣ. ಬನ್ನಿ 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 ಬನ್ನಿ. ಹಾಯ್ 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 ಅಣ್ಣ. ಸ್ಮೈಲ್ ಕೊಡ್ತಾರೆ. ಇದು ಕಾಡೊಳಗೆ ಹೋದಂಗೈತೆ. ಮೊನ್ನೆ ಯಾಕೋ ಒಂದು ಸ್ವಲ್ಪ ವಿಡಿಯೋ ಸಿಕ್ಕಾಪಟ್ಟೆ ವೈಬ್ರೇಟ್ ಆಗೈತೆ. ನಾನು ಕೈ ಅಷ್ಟಕ್ಕೊಂದು ವೈಬ್ರೇಟ್ ಮಾಡಿದ್ದೀನ, ಏನೂ ಅರ್ಥ ಆಗಿಲ್ಲ. ಯಾವತ್ತೂ ಇಷ್ಟು ವೈಬ್ರೇಟ್ ಆಗಿರಲಿಲ್ಲ. ಹೇಗಿದೆ ನಮ್ಮ ಫಾರೆಸ್ಟ್ ಲೈಫ್? ಇದು ಆ್ಯಕ್ಚುಲಿ ಫಾರೆಸ್ಟ್ ಲೈಫ್ ಅಲ್ಲ, ಇದು wild life. Entering the main door, main gate. Ayushman, ಎಲ್ಲಿ ಬರ್ತಿದ್ಯಾ? ಆಯುಷ್ಮಾನ್, ಎಲ್ಲಿ ಬರ್ತಾ ಇದೆಯಾ? ಹ್ಞೂ ಹ್ಞೂ ಅಷ್ಟೇ. ಏ ಮೇಡಮರೇ, ಇಲ್ಲ ಇದ್ದೀನಿ. ಆಗೋಣ.
ನೋಡಿ ಫಸ್ಟ್ ಅವ್ರು ಇದಾವೆ.
Hi,
Hi.
Hi.
happy new year, belated wishes.
Oh, thank you.
ಯಾಕ?
Happy new year.
One hug. Happy new year.
Happy new year, same to you.
Fine.
Fine. Miss ಮಾಡ್ಕೊಂತ ಇದ್ವಿ ಭಾಳ.
ಅದೇ ಮೂವರಿಗೋಸ್ಕರ.
ಹೌದು, ಅವ್ರು ಗೊತ್ತಾಯ್ತಾ ಅಕ್ಕ?
ಮತ್ತೆ ಅದರಲ್ಲಿ ಏನೈತೆ?
ಮಧು, ನೀವು ಅವ್ರು ನಿಮಗೆ ನೀವು ಗೊತ್ತಿಲ್ಲ ಆ್ಯಕ್ಚುಲಿ ಅವರಿಗೆ, ಮರ್ತು ಬಿಟ್ಟಿದ್ದಾರೆ.
ಅದೇ. ಹಾಂ, ಆಯ್ತು ಪಾಪ, ಹೌದೌದೌದು.
ರೋಹಿಣಿ ಅಂತಂದ್ರೆ, ರೋಹಿಣಿ ಅಂತಂದ್ರೆ ಯಾರು ಅಂತ ಕೇಳೋರು ಅವರು.
ಅದೇ
ಮಧು, ಬರ್ರಿ.
ಅವರಿಗೆ ಆ್ಯಕ್ಚುಲಿ ನನ್ನ ಹೆಸರು ಗೊತ್ತಿಲ್ಲ.
ನೆನಪಿಲ್ಲ, ಹೌದು.
ನಾನು ನೆನ್ಪಿದ್ದೀನಿ.
ಫೇಸ್ ನೆನಪೈತಿ, ನೆನಪು, ನೇಮ್ ಗೊತ್ತಿಲ್ಲ.
ಹೌದೌದು.
ಅವ್ರಿಗೆ ಜಾಸ್ತಿನೇ ಇದ್ಲೇನ?
ಹ್ಞೂ, ಜಾಸ್ತಿನೇ ಇರ್ಲಕ್ಕ.
ಏನು ಗೊತ್ತಾ ಜನ ಈಗ ಮತ್ತೆ ಬಾಕ ಅಷ್ಟೊತ್ತಿಗೆ ಇನ್ನೊಂದು ಇದಾಗ್ಬಿಡ್ತದೆ ಸುಮ್ಮನೆ ಬಿಟ್ಬಿಡ್ತೀನಿ ಅಂದೆ.
ತಡೀರಿ, ಇಬ್ರು ಹಾಕ್ತೀನಿ, ಇಬ್ರು ಹಾಕಿದ್ರೆ ಆಯ್ತು.
ಹ್ಞೂ.
ಓ ಹೋ ಹೋ ಹೋ, ಬಜ್ಜಿ ಎಲ್ಲ ಸ್ಪೆಷಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು.
ಸ್ಪೆಷಲ್ ಇರಲಿ ಒಂಥರ ಚಪಾತಿ, ಬಜ್ಜಿ ಏನೋ ಮಾಡಿರಿ, ಅರ್ಜೆಂಟಿಗೆ ಅಡ್ಜಸ್ಟ್ ಮಾಡ್ಕೊಳ್ರಿ.
ಚಪಾತಿ. ಅಯ್ಯೋ, ಅಡ್ಜಸ್ಟ್ ಮಾಡ್ಕೊಳದ ಸಾಕು, ಬೇಜಾನಾಯ್ತು. ಥಾ, ಬ್ಲರ್ ಆಗಬಾರ್ದು.
ನೋಡು ಖುಷಿ.
ಹಾಕಕ್ಕ, ಸ್ವೀಟ್ ಹಾಕಕ್ಕ, ಸ್ವೀಟ್ ಹಾಕಕ್ಕ, ಬಜ್ಜಿ ಹಾಕಕ್ಕ.
ತಡಿ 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 ಅಪ್ಪಾಜಿ. ಏಯ್, ಒಂದೇ ಒಂದು.
ಡ್ರೈ ಜಾಮೂನ್ ಅದು.
ಒಂದೇ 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 ತಡಿ.
ತಿನ್ನಲ್ಲ ಅನ್ನಂಗಿಲ್ಲ. ನಮ್ಮ ಬಿಳಿಗೆ ಮಸ್ತ್ ಆಯ್ತು.
ಅಮ್ಮ ಮೆತ್ತಗದವಲ್ಲ.
ಅಮ್ಮ, ಹಾಯ್ ಅಂದಿ. ನನ್ನ ಮಗ ಮುಖ ಮುಚ್ಕೆ. Cake cutting micro movie open ಆಗೈತಿ. ವಿಡಿಯೋ ಒಂದು ಫುಲ್ಲು ಲೈಟ್ ಡಾರ್ಕ್ ತಿಮಿರವೇ ಬಂದಿರೋದು. ಮೊನ್ನೆ ಅದು ಇದ್ರ ಮುಂದೆ ಫೈರ್ ಹಿಂದೆ ಹೋಗಿದ್ದು.
ಎಲ್ಲ ತಮ್ಮ ಭಾಳ ಚೆನ್ನಾಗಿ.
ಇಲ್ಲಿ ಬನ್ನಿ ಫ್ರೆಂಡ್ಸ್, ನಿಮಗೆ ಒಂದು ವೆರೈಟಿ ನೋಡ್ರಿ, ಸಕ್ಕದಾಗ್ಬಿಟ್ಟಿದಾವೆ ಮಾವಿನಕಾಯಿ. ಹಾಕ್ರಿ ಹಾಕ್ರಿ ಹಾಕ್ರಿ. ಓ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಇರ್ಲಿ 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 ಇರ್ಲಿ.
ಎರಡು ಹೆಂಗ?
ಅವ್ರ ಒಟ್ಟು ಬಟಾಣಿ ಬ್ಯಾಳಿ ತಗೊಂಬ.
ಇರ್ಲಿ ಇರ್ಲಿ ಇರ್ಲಿ.
ಇರ್ಲಿ ಇರ್ಲಿ.
ಏನಾಗಲ್ಲ.
ಗೆದ್ರು ಬೆಳಗ್ಗೆ.
ಮೂರು ಚಾನ್ಸು, ಮೂರು ಚಾನ್ಸ್ ಒಂದು ಕಂಪ್ಲೀಟ್.
ಏ, ಇದು ಬೇಡ, ಇಲ್ಲಿ ಹಿಡ್ಕೋಬೇಕ ಇದು.
ಫಸ್ಟಿನ ಸಲಿಗೆ ಆತಂದ್ರೆ.
ಇಲ್ಲ ಇಲ್ಲ, ಅಲ್ಲಿದೆ.
ಅಯ್ಯೋ, ನಾನೇ ಫಸ್ಟ್ ಕುಂದಿರ್ತಿದ್ದೆ.
ಇಲ್ಲ ಅಪ್ಪಾಜಿ. ಪಾಕೆಟ್ ಕೊಡು, ಖಾಲಿ ಪ್ಯಾಕೆಟ್.
ಏನ?
ಖಾಲಿ ಪ್ಯಾಕೆಟ್.
ಏ, ಇಲ್ಲಿ ಬಿಡೆ.
ಬ್ಯಾಡ್ ಬಿಡೆ, ಖಾಲಿ ಬೇಡ ಬೇಡ.
ಖಾಲಿ ಬಕೆಟ್ನಾಗ ಅದಾವ ಒಂದೆರಡು.
ಅಪ್ಪ ಅಪ್ಪ, ಈ ಕಡೆ ಬಾ, ಈ ಕಡೆ ಬಾ ನೀನು.
ಸರಿ. ಇಲ್ಲಿ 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 ನೀವು ವಿಡಿಯೋದಾಗ ಕಾಣಿಸ್ತೀರಿ. ಸರಿ, ಇಲ್ಲಿ ಇಲ್ಲಿ ಇಲ್ಲಿ. ಏ, ತಡಿಯಪ್ಪ, ನಂಗೆ ಎಲ್ಲಿ ಬೇಕು?
ನೀಟಾಗ್ ಕೂತ್ಕೊ.
ಅಯ್ಯೋ.
ಅಯ್ಯ ಅಕ್ಕ, ಹಿಂಗ್ ಹೊಡಿಯಕ ನೆಲಕ್ಕೆ. ಆ ಹಿಂಗೆ ಜಣಿ.
ಇನ್ನೊಂದು ಚಾನ್ಸ್.
ಏ ಏ ಚಾನ್ಸ್ ಮೂರು ತರಿ ಸರ ಐತಾಳಪ್ಪ.
ಅಕ್ಕ.
ಅಯ್ಯೋ, ಆಯುಷ್ಮಾನ್ ಆಗ್ಲೇ ಬಿತ್ತು.
ಈ ಕಡೆಗೆ ಹಾಕು. ಹಾ.
ಇಲ್ಲ, ಅದ್ರೊಳಗೆ ಖಾಲಿ ಐತೆ.
ಏ, ಹಾಕೆ. ಇರ್ಲಿ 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 ಇರ್ಲಿ, ಹಾಕು.
ಅಯ್ಯೋ, ಆಯುಷ್ಮಾನ್ ಇಲ್ಲ.
ಅಲ್ಲ.
ಬೆಳಗ್ಗೆ ಎದ್ವಿ, ಬೆಳಗ್ಗೆ ಎದ್ವಿ.
ಹ್ಮ್
ಚಕ್ಕು
ಹ್ಮ್ ಅಕ್ಕ.
ಸಿಟ್ಟು ಬಂದು ಅಸ್ಲು, ಸಿಟ್ಟು ಬಂದು ಅಸ್ಲು. ಇರ್ಲಿ, ಇನ್ನು ಎರಡು ಚಾನ್ಸ್ ಅದಾವ.
ಇನ್ನ ಐತಿ, ಇನ್ನ ಐತಿ, ನಿಧಾನ. ಇನ್ನೊಂದು.
ಅಕ್ಕ ಅಕ್ಕ, ಇನ್ನೂ ಒಂದ್ಸರಿ ಅಕ್ಕ.
ಅಯ್ಯೋ, ಬಟಾಣಿ.
ಇನ್ನೂ ಒಂದ್ಸರಿ ಅಕ್ಕ, ಇನ್ನೂ ಒಂದ್ಸರಿ ಅಕ್ಕ, ಯಾಕಲ್ಲ.
ಎಲ್ಲ ಬಾಲ್ ಇದ್ವು.
ಇಲ್ಲ ಇಲ್ಲ. ಅಯ್ಯ.
ಅಕ್ಕ, ಒಂದ್ ಸ್ವಲ್ಪ ಮುಂದೆ. ಪ್ರೆಷರ್ ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತು ತಮ್ಮ. ಐ ತಡಿ ಹಾಕ.
ಈ ಕಡೆ ಬಾರಲ್ಲಿ.
ಅವನಿಗೆ ಆಟ ಆಡಕತ್ತಾರ ಅಂತ ಅವನಿಗೆ ಪೂಜ. ಅಯ್ಯೋ, ಗ್ರೀನ್ ನೋಡೋಣ ಬಾಲ್.
ನೆಕ್ಸ್ಟ್ ನಾನೇ.
ಅನ್ಸಲ್ಲ ಅನ್ಸಲ್ಲ ಅನ್ಸಲ್ಲ. ಆಡ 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 ಆಡ.
ಹ್ಮ್.
ಆಗ್ಲೇ ಬಿತ್ತಿ.
ತಡಿಯೋ. ಬಟಾಣಿ ಗೆದ್ರು, ಬಟಾಣಿ ಗೆದ್ರು.
ಹ್ಞೂ, ಗೆದ್ರು ಗೆದ್ರು ಗೆದ್ರು.
ಹೌದೌದು, ಆಗ್ಲಿ, ಹಂಗೇನಿಲ್ಲ.
ಹಾಂ, ಒಟ್ಟು ಗೆಲ್ಬೇಕು ನೋಡಿ ನಾವು. ಗೆಲ್ಬೇಕು ಒಂದ್ಸರಿ.
ಗೆಲ್ಲಬೇಕು, ನೀ ಒಂದೊಂದು ಪ್ಯಾಕೆಟ್ ತಗೋ.
ಓ, ನೀನು ನನಗೆ ಒಂದು ಬಕೆಟ್ ಸಾಕು, ನಿನಗೆ ಎರಡು ಬಕೆಟ್. ನಮ್ಮ ಅಣ್ಣಗೊಂದು, ನಿನಗೊಂದು.
ಮತ್ ನಾವು ನಮ್ಮ ಮನೆಯವ್ರ ಪೂಜೆ ಇನ್ನ ಆಡಿಸ್ಬೇಕು ನಮ್ಮ ಮನೆಯವ್ರಿಗೆ, ಮಗಳಿಗೆ.
ಹ್ಞೂ, ನಂದೇ ಹಂಗ ಆತ್ ನೋಡಿ, ನಾನು ಹಂಗ ಒಸ್ಬಿಟ್ಟೆ ಅದನ್ನ.
ಮೆಲ್ಲಕ.
ಅದು
ಇರ್ಬೇಕಲ್ಲಿ. ಎಲ್ಲಿ ತಾಯಿ ಹುಡುಗಿನ ಐತಿ, ಹುಡುಗಿನ ಕರ್ಕೊಂಡು ಹೋಗಂತಿ.
ಕಾನ್ಸಂಟ್ರೇಟ್.
ತಗೊಳಕ ನೀನು.
Concentrate, concentrate, just miss.
ಅವು ಕೊಲ್ಲಿ ಇಲ್ಲಿ ಕೊಲ್ಲಿ ಇಲ್ಲಿ ಹಿಂಗೆ.
ಜೋರಾಗಿ ಜೋರಾಗಿ ಹೊಡೆದೆ.
ಇದೇನ? ಎರಡು ತಟ್ಟಿ ನಿಂಗೆ.
ಏ, ಹಳೆ ತಟ್ಟಿ ಕೊಟ್ರು ಒಯ್ಯಲ್ಲವ ನಾನು.
ಏ, ಇಲ್ಲ.
ಯಾರ್ಯಾರ ತವ್ರ ಮನೆಗೆ ಉಪಯೋಗಿಸಿರೋ ಕೊಡ್ತಾರೆ, ಗಂಡನ ಮನೆಗೆ ಹೊಸ ಕೊಟ್ರೆ ಹೌದಿಲ್ಲಮ್ಮ.
ಏ, ಹೊಸ ಕೊಡ್ತಾರೆ.
ಹೊಸ ಕೊಟ್ರೆ ಈಕೆ ಏನ್ ಹೇಳಿದ್ಲು ಗೊತ್ತಾ ಪೂಜಾ?
ಕರೆಕ್ಟ್.
ಏನನ್ನಾಗತ್ ಗೊತ್ತಾ? ತಟ್ಟಿನ ನಿಮಗೆ, ಕಾಳು ನಿಮಗೆ ಅನ್ನಂಗಾತು. ಸರಿ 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 ಸರಿ.
ಇವ್ರು ಗೆಲ್ಲವರೆಗಿನ ಇವ್ರೇನಾ ತಿರುವಮುರುವ?
ತಡಿ, ಇದೊಂದು ಚಾನ್ಸ್ ಆದ್ಮೇಲೆ ಮತ್ತೆ ಅಷ್ಟು ಶಫಲ್ ಆಗತ್ತೆ.
ಇಲ್ಲ ಇಲ್ಲ, ನಮಗೆ ಯಾಕ ಚಾನ್ಸ್
ಹ್ಮ್.
ಏ ಅಕ್ಕ.
just just miss.
ಒಂದ್ chance out. Very good, very good.
ಅಕ್ಕ, ಅಕ್ಕ, ನೀನು.
ಅದೇ ಅಯ್ಯಯ್ಯೋ, ಬರ್ಕತಿ ಹೋಗತ್ತಪ್ಪ, ಇದು ಏನ್ ಮಾಡಕ್ಕೆ ಇದು ಎಷ್ಟೇ
ಏ ಇದು ಈ ಕಡೆದು, ಅದು
ಲಾಸ್ಟು ಇದು ಹಿಂಗೈತಿ.
ಇರೋದು.
ಒಯ್ದಿದ್ದು.
ಹ್ಮ್.
ಇನ್ನೊಂದು ಚಟಾಪಟಿ.
ನೀನು ಅವಾಗಲೇ ಹೇಳಿದ್ರೆ ನೀವು ಚಾಕ್ಲೇಟ್ ಎಲ್ಲ ತರ್ಬೋದಾಗಿತ್ತು.
ಒಂದು. All the best.
ಗೆದ್ದು ಬನ್ನಿ, ಗೆದ್ದು ಬನ್ನಿ.
ಈಗ ಬಟಾಣಿ ಗೆದ್ದು ಬಂದ್ಬಿಡಿ.
ಅಣ್ಣರ್ ಬಂದಾಗ ಗೆದ್ಬಿಡ್ರಿ, ತಗೊಳ್ರಿ ನಿಮಗೊಂದು ನನಗೆ. ಏನಂತ?
ಏ ಪಾಪ ಮಗಳೊಬ್ಬ ಇನ್ನೊಂದು.
ಹಂಗೆ ಹೇಳ್ತಿದ್ರು.
ಈಗ ಪೂಜೆ ಅವರು ಗೆದ್ದು ಬರುತ್ತಾರೆ.
ನೋಡೋಣ ತಡಿಯವ.
ಬಟಾಣಿ ಅಲ್ಲ, ಏನ್ ಗೆದ್ದಿದ್ದು ಬಟಾಣಿನ?
ಇಲ್ಲ ಇಲ್ಲ, ಪೂಜಾ, ಹಂಗೆ ಹಾಕು, ಬೀಳ್ತತ್ ನೋಡು.
ಹಿಂಗೆದ್ರು ಹಿಂಗೆದ್ರು ತಟ್ಟೆ ಎಲ್ಲ ಕೊಡ್ರಿ.
ಏ, ಹಳೆ ತಟ್ಟಿ ಒಯ್ಯಲ್ಲ ಹಳೆ ತಟ್ಟಿ ಒಯ್ಯಲ್ಲ ನಾವು.
ಅಯ್ಯೋ, ತಗೊಳವ, ತಟ್ಟೆ ತಗೊಳವ. ಅಕ್ಕ, ಇನ್ನೊಂದು ನೀರಿನ ಬಾ.
ಇಲ್ಲ, ನೆಟ್ವರ್ಕ್ ಸಿಗಲ್ಲ ಬಿಡ್ರಿ. ನಾವು ರೂಮಿಗೆ ಹೋಗ್ಬೇಕು, ರೂಮಿಗೆ ಹೋಗ್ಬೇಕು ನಾವು.
ಮೂರ್ ಮೂರ್ ಸರಿ ಒಂದೊಂದು ಒಬ್ರಿಗೆ.
ಒಬ್ಬೊಬ್ರಿಗೆ ಮೂರು ಮೂರು ಸಲ.
ಏ ಸಾಕು, ಒಂದ್ಸರಿ ಮಾಡು.
ಏ, ಇಲ್ಲ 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 ಇಲ್ಲ, ಒಂದ್ಸಲ ಕೇಳಿ ಗೊತ್ತಾಗಲ್ಲ.
ಏ, ಮೂರ್ ಸಲ ತಡೀಲಿ.
ಅದೇ ಅದೇ, ಒಂದ್ ಸ್ವಲ್ಪ ಹಿಂಗ್ ಉಲ್ಟಾ ಉಲ್ಟಾ ಇಲ್ಲಿಂದ ಹಿಡ್ಕೊಂಡು ಉಲ್ಟಾ ಹಾಕು.
ಇಲ್ಲಿ ಮೇಲಿಡ್ಕ, ಅದು ಮೇಲಿಡ್ಕ.
ಹಾಂ ಹಾಂ ಹಾಂ, ಹಾಕ್ ನೋಡಮ್ಮ. ಇಲ್ಲ ಅಲ್ಲ, ನೀ ಇನ್ನೊಂದ್ ಸ್ವಲ್ಪ ಜೋರಾಗಿ ಅನ್ನ. ಹಾಂ, ಹಿಡ್ಕೊಂಡು ಹಿಂಗೆ ಅನ್ನ.
ಹಂಗಿಂದ ಹಿಡ್ಕೊಂಡೆ ಹಾಕ್ಬೇಕು ಅದನ್ನ.
ಹ್ಮ್.
ಇಲ್ಲ.
ಮಧು ಮಾರಡಿ ಕೈ ಮತ್ತೆ ಎತ್ತಲ್ಲ. I correct ಆಯ್ತು ಪಾಪ. ಹ್ಞೂ, ಹಂಗೆ ಹಿಡ್ಕೊತಾಕು. Just miss, just miss. ಇಲ್ಲ ಇಲ್ಲ.
ಓಕೆ.
ಹಂಗೆ ಹಾಕ, ಹಂಗೆ ಹಾಕ.
ಅಲ್ಲ, ಮತ್ತೆ ನಿಮ್ ತಿಂಡಿಗೆ ನಿಮ್ಗೆ ಕರ್ಕೊಂಡು ಹೋದ್ರಿ.
ಅಯ್ಯೋ, ಅದು ಎಲ್ಲೆಲ್ಲ ಹೋಯ್ತದು.
ಇಲ್ಲ ಇಲ್ಲ, ಆಯ್ತು.
ಕರೆಕ್ಟಾಗಿ ಇಲ್ಲ ಹಾಕ್ಬೇಕಿತ್ತು, ಎಲ್ಲೆಲ್ಲ ಹೋಯ್ತದು.
ಆ ಬಾಲ್ ತೆಗಿ ಇನ್ನೊಂದ್ಸತಿ.
ಇಲ್ಲ ಇಲ್ಲ, ಅಕ್ಕತ್ತಿ ಅಕ್ಕತ್ತಿ ನಿಧಾನಕ್ಕೆ ಹಾಕ.
ಅಕ್ಕತಿ ಸಣ್ಣ. ಹೋಗಿತ್ತು.
ಆಗ್ಲೇ ಎಷ್ಟು ಹಾಕಿದ್ಲು.
ಫಸ್ಟ್ ಗೇಮು ನಾವಿಬ್ರೇ ಫಸ್ಟ್ ವಿನ್ ಆಗಿದ್ದು.
ಹಾ.
ಅವಾಗ್ಲೇ ಅಲ್ಲ, ನೀವು ಊರಿಗೆ ಹೋಗೋದು ಬೇಡ, ಅವ್ರು ಇನ್ನೂ ಏನೇನು ಗೇಮ್ ಇಡ್ತಾರೆ ಇಡ್ರಿ, ಎಲ್ಲ ಆಡ್ತೀವಿ.
ತಡಿಯಪ್ಪ, ಹಂಗೇರೆ ಬೀಳಪ್ಪ.
ಹಿಂಗಲ್ಲಕ್ಕ, ಹಿಂಗಲ್ಲಕ್ಕ, ಹಿಂಗ. ಅದು ಎಲ್ಲೆಲ್ಲಿ ಹೋಗಿ ನಂದು ಸ್ಪೀಡ್ ಆಗ್ತೈತಿ
ಏ ತಡಿಯಪ್ಪ, ಕೊಡ್ತೀವಿ. ಮಾವಿನ ಹಣ್ಣು ಗೆಲ್ಬೇಕಲ್ಲಿ.
ತಿನ್ನಪ್ಪ ನೀನು.
ಇಲ್ಲ, ಅವಾಗಲೇ ಬಂದಂಗೆ ಬರ್ತಾ ಇಲ್ಲ. ಅದು ಹೆಂಗೋ ಹಿಂಗೆ ಹಿಡ್ಕೊಂಡು ಹಾಕ್ತೆ ಅಂತ.
ಹ್ಮ್. ಅದು ಗ್ರಿಪ್ ಅದು.
ಹಾ.
ಆ, ಆ, ಆ.
ಇಲ್ಲ ಅಶ್ವಿನಿ, ಕರೆಕ್ಟ್ ಐತ್ ನೋಡಿ ನಿನ್ ಗ್ರಿಪ್.
ಎರಡು.
ಜಸ್ಟ್ ಜಸ್ಟ್.
ಏನ್ ಮಾಡೋದು ನೀನು? ಇಲ್ಲ ಇಲ್ಲ.
ಸ್ವಲ್ಪ ಸುಮ್ಮನೆ ಕೆಳಗೆ ನಿಧಾನಕ್ಕೆ ಹಾಕು, ಮೇಲಕ್ಕೆ.
ಏ ತಡಿಯಮ್ಮ ಆಯುಷ್ಮಾನ್, ಇಲ್ಲಿ ತಗೋ, ನೀನು ಇಲ್ಲಿ ತಗೋಬಾ, ಇವನ್ ತಗೋಬಾ, ಮೂರು ತಗೋಬಾ ಹೋಗು.
ಅವನ್ ತಗೋ, ಇದು ದೊಡ್ಡದಕ್ಕ.
ಎಲ್ಲ ಆಗ್ಲಿದ ಅವರಿಬ್ಬರಿಗೆ ಚಾನ್ಸ್.
ಹ್ಮ್.
ಈಗಲೂ ಅವರಿಬ್ಬರಿಗೆ ಚಾನ್ಸ್.
ಇಲ್ಲ, ನೀವು ಗೆಲ್ಲ ಮಟ ಆಡತ್ತಾಗಳಕ್ಕ, ಪಾಪ ನಿಮಗೂ ಮತ್ತೆ ಈಗ ಬಾ.
ನೀ ತಗೊಳ್ಳಿ.
ಏ ಇರ್ಲಿ ಬಿಡಕ್ಕ, ಏನಾಗಲ್ಲ, ಅದೇ ಗೇಮ್ ಅದು.
ಹಾ, ತಗಂದಿರಿ. ಇಲ್ಲ, ತಗಂದಿರಿ ನಮ್ಮ ಮಾವಿನಕಾಯಿ ನಿಮ್ಮ ಮಾವಿನ.
ಜಸ್ಟ್.
ಅಕ್ಕ, ನೀನೇನೋ ಮಾಡಕ್ ಹೋಗ್ತೀಯ, ಬರಲ್ಲ ಅದು.
ಹಿಂಗಲ್ಲ.
ಬರಲ್ಲ.
ಹಿಂಗಕ್ಕ.
ಹಾ.
ಆ, ಹಂಗೆ.
ಹಾ, ಅದು ಹಂಗೆ ಹಾಕಕ್ಕ ಸುಮ್ಮನೆ.
ಆ!
ಆಯ್ತು ತಗೊಳ್ರಿ, ಮಾವಿನಕಾಯಿ ತಗೊಳ್ರಿ. ಅಲ್ಲ, ಹಂಗೆ ಕೊಡಲ್ಲ, ಮಾವಿನಕಾಯಿ ಆಟ ಆಡಿ ಎಷ್ಟಾದ್ರೂ ಗೆದ್ಕೊಂಡು ಹೋಗ್ರಿ.
ಸ್ವಲ್ಪ
ಹ್ಮ್.
ಅಯ್ಯೋ.
ಒಂದ್ ಸ್ವಲ್ಪ ಸ್ಟ್ರೈಟ್ ಆಗ್ಬೇಕಕ್ಕ. ಓ, ಜಸ್ಟ್ ಮಿಸ್.
ಜಸ್ಟ್ ಜಸ್ಟ್ ಜಸ್ಟ್.
ಅಯ್ಯೋ ಅಯ್ಯೋ, ಅದು ತುದಿ ತುದಿ ಬಿದ್ದು ಬಿದ್ದು ಹೋಗ್ತೈತಿ.
ಅಯ್ಯೋ.
ಗೆದ್ರು ಗೆದ್ರು ಗೆದ್ರು. ಅಶ್ವಿನಿ ಮೇಡಮ್ ಅವರೊಬ್ರು ಗೆದ್ರು, ಆಯ್ತು ಅತ್ತಿಗೆ. ಮೆಲ್ಲಕ್ ಮೆಲ್ಲಕ
ಹಂಗೆ ಹಾಕ, ಹಂಗೆ ಹಾಕ. ಇನ್ನೊಂದ್ ಸೆಕೆಂಡ್, ಇನ್ನೊಂದ್ ಸೆಕೆಂಡ್.
ಮೆಲ್ಲಕ ಮೆಲ್ಲಕ.
ಹಾ.
ಇಲ್ಲ, ಬರ್ತೈತಿ ಬರ್ತೈತಿ.
ಓ.
ಹಂಗ ಹಾಕ್ಬೇಕ.
ಹಾ, ಹಂಗ ಹಾಕಕ್ಕ, ಮುಂದ್ ಹಾಕೋ, ನಿನ್ ಮೈ ಮೇಲೆ ಹಾಕಬೇಡ.
ಅಯ್ಯೋ.
ಬರ್ತಾ ಬರ್ತಾ ಇಲ್ಲ ಪೂಜಾ, ಹಂಗೆ ಅದು ಬರ್ತಾ ಬರ್ತಾ ನಮಗೆ ಗೊತ್ತಾಗಲ್ಲ, ಹಂಗಾಗ್ತತಿ.
ಅದು ಇದಾಗ್ತಾ ಇಲ್ಲ ಮೈಂಡಿಗೆ. ಅದೇ ಮೈಂಡಿಗೆ ಏನಿತ್ತು. ಅಯ್ಯೋ ದೇವ್ರೇ, ಇವೆಲ್ಲ
ಈ ಕಡೆ ಬಾರಪ್ಪ, ಅಪ್ಪ, ಈ ಕಡೆ ಬಾ, ಕುತ್ಕೊ ನೀನು.
ಮಾಡ್ಬೇಕು ನೋಡೋರು ಅದಕ್ಕಾಗಿ ನಮ್ಗಾಗಿ.
ಮಾಡು ಮಾಡು.
ಅಲ್ಲ, ಬೇಡ ಬೇಡ.
ಅದಂಗೆ ಒಂದ್ಸಲ ಬಂದಿದ್ದು ಇನ್ನೊಂದ್ಸಲ ಬರಲ್ಲ.
ಬರಲ್ಲ, ಬರಲ್ಲ ಬರಲ್ಲ.
ಹ್ಞೂ, ತಗ, ತಗ.
ಹಿಂಗೆ ಹಿಡ್ಕೊಂಡು ಹಿಂಗೆ ನಿಲ್ಲಿಸ್ಬೇಕು.
ನೋಡು, ಅದು ಗ್ರಿಪ್ ಇದ್ರು ಒಂದೊಂದ್ಸರಿ ಆ ಫೋರ್ಸ್ ಇರುತ್ತಲ್ಲ, ಅದು ಮತ್ತೆ ಟರ್ನ್ ಆಗ್ತದೆ.
ತಗೊಳ್ರಿ ತಗೊಳ್ರಿ.
ಹ್ಞೂ, ತಗೊಂಬರೋಗು. ನಿಮ್ಮ ಆಂಟಿ ಹೆಂಗೋ ಗೆದ್ದಿಟ್ಟ, ಹೋಗು, ತಗೊಂಬ. ಹ್ಞೂ.
ಆಂಟಿ ತಲೆ ಕರ್ರಿ, ಆಂಟಿ ಕರ್ರಿ. ಹ್ಮ್. ತಡಿಯಪ್ಪ, ಇದು ಮಾವಿನಕಾಯಿ ಯಾರಿಗಾಗುತ್ತೆ ಹೇಳು. ಅಲ್ಲಿ ಮುಂದಾಕೆ, ಅಲ್ಲಿ ಮುಂದಕ್ಕ.
ನಿಧಾನಕ್ಕೆ ಹಾಕ.
ಅಯ್ಯೋ.
Just miss.
ನಾಲ್ಕನೇ ಸರಿಗೆ ಅದು ಗಟ್ಟಿ ತಗ.
ನಾಲ್ಕು ಓಟ್ ಗೆದ್ದಿ ಗೆದ್ದಿ.
ಸಾಕು ಲಕ್ಷ್ಮಿ, ಸಾಕು.
ಸಾಕು, ಯಾಕೆ ಗೇಮ್ ಸಾಕು. ಎರಡು ಎರಡು.
ಹೊಡಿಯೋದು ಹೊಡಿಯೋದು.
ಯವ್ವಾ. ಯವ್ವಾ, ಅಶ್ವಿನಿ, ಹೊಡಿಯಂದ್ರೆ ಹಿಂಗ ಬರ ಹೊಡಿಯೋದು. ಯವ್ವಾ. ಹಂಗಂತ ಹೊಡಿಯೋದ್ರೆ ಹೊಡಿಯೋದು ನಿಮ್ಮ ಅಮ್ಮ ಹಿಂಗ ಹೊಡಿಯೋದು.
ಇಲ್ಲ, ಪ್ರಸನ್ನ ನಾನು ಬರ್ತೀವಿ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಂತ ರೋಹಿಣಿ ಅಕ್ಕನ.
ಉಲ್ಟಾ ಪಲ್ಟಾ.
ಒಂದ್ ಸ್ವಲ್ಪ ತೋರಿಸ್ಬೇಕು.
ಫಸ್ಟಿಂದ. ಫಸ್ಟ್ ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಂಗಂದು ಹಿಂಗೆ ಹಿಂಗಂದು.
ಹಿಂಗಂದು.
ಹಾಂ, ಎರಡನೇದು ಹಿಂಗಂದು ಮ್ಯಾಲ ತಗೊಂಡು ಹಿಂಗೆ ಹಿಂಗೆ ಅಂತಾರೆ.
ಹಿಂಗ ಅನ್ಬೇಕು ಬ್ಯಾಗೆ.
ಹಿಂಗಂದು ಹಿಂಗೆ ತಗೊಂಡು ಹಿಂಗೆ ಹಿಂಗೆ ಅನ್ನೋದು.
ಹಿಂಗ್ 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 ಹಿಂಗ್.
ಹಿಂಗೆ ಕೈ ಹಿಡ್ಕೊಳ್ಳೋದ, ಹಿಂಗೆ ಅನ್ನೋದು, ಹಿಂಗೆ ತಗೊಂಡು ಹಿಂಗೆ ಹಿಂಗೆ.
ಹಿಂಗನ್ನದ.
ವಿಡಿಯೋ ಆಗ್ತೈತಾ?
ಏ ಏ, ಏ, ನಾನು ಹಿಂಗೆ ತೋರ್ಸ್ಬೇಕು.
ಇಲ್ಲ,
ಆಂಟಿ ಬೇಕಲ್ರಿ.
ಎಲ್ಲಿ ಹೋಗ್ತೀಯ?
ತಡಿ. ಏ, ಬಾಟ್ಲಿ ತರ್ತೀನಿ ತಡಿ ಅಕ್ಕ.
ಒಕ್ಕಳಂತ.
ಓಕೆಮ್ಮ.
ಬಾ, ಬಾ, ಬಾ.
ಇಷ್ಟೇ ಇಲ್ಲ, ಅಣ್ಣ ಮುಂದೆ
ಹಾಕ್ಬೇಕು.
ಹಾಂ, ತಡಿ ತಡಿ ತಡಿ. ಮಾಡಪ್ಪ.
ಅದು ಹಿಂಗ ಮಾಡಿದ ಅಲ್ಲ, ಜಸ್ಟ್ ಹಿಂಗಾದ್ರು ಮಾಡ್ಬೋದ.
ನಮ್ಮ ಈ ಸಿಂಪಲ್ ಹಳ್ಳಿ ಸ್ಟೈಲ್ ಕಿಟ್ಟಿ ಪಾರ್ಟಿ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ತಿಳಿಸೋದನ್ನು ಮರಿಬೇಡಿ. ನಾವೆಲ್ಲರೂ ನ್ಯೂ ಇಯರ್ ಆ್ಯಕ್ಚುಲಿ ಹೋದ ವರ್ಷ ತುಂಬ ಚೆನ್ನಾಗಿ ಜೊತೆಗೆ ಸೆಲೆಬ್ರೇಟ್ ಮಾಡಿದ್ವಿ. ಈ ಸಲ ಯಾರೂ ಇರಲಿಲ್ಲ. ಸೊ ಅದಕ್ಕೆ ನ್ಯೂ ಇಯರ್ಗೋಸ್ಕರ ಈ ಒಂದು ಸಿಂಪಲ್ ಆಚರಣೆ ಆಗಿದ್ದು, ಜೊತೆಯಲ್ಲಿ ಚೆನ್ನಾಗಿರುತ್ತೆ ಸೆಲೆಬ್ರೇಟ್ ಮಾಡೋಕ್ಕೆ ಅಂತಂದೇಳಿ. ಸೊ ಅಭಿಪ್ರಾಯಗಳನ್ನು ತಿಳಿಸಿ ಕಮೆಂಟಲ್ಲಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಇದೇ ರೀತಿ ಇನ್ನೂ ಮುಂದೆ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಹಾಕಿ, ಲೈಕ್ ಮಾಡಿ. ಸೊ ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ bye, take care, keep watching, stay tuned ಅಂತ ಹೇಳ್ತಾ ಬಾಯ್ ಬಾಯ್.